Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಈಶ್ವರಾಯ ನಮಃ ಅಥವಾ ಓಂ ನಮಃ ಶಿವಾಯ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ.
ಸ್ನೇಹಿತರೆ, ನಾವು ಪ್ರಿಯ ಮಕರ ರಾಶಿಯವರೇ, ರಾಶಿಚಕ್ರವು ತಿರುಗಿದಾಗ ಕೇವಲ ದಿಕ್ಕು ಬದಲಾವಣೆ ಆಗುವುದಿಲ್ಲ, ಬದುಕಿನ ಒಟ್ಟಾರೆ ಕಥೆಯೇ ಬದಲಾಯಿಸಿಬಿಡುತ್ತದೆ. ಸ್ನೇಹಿತರೆ, ನಾವು 2025 ಡಿಸೆಂಬರನ್ನು ಕಳೆದಿದ್ದೇವೆ, ಹೊಸ ವರ್ಷಕ್ಕೆ ಕಾಲನ್ನು ಇಟ್ಟಿದ್ದೇವೆ ಸ್ನೇಹಿತರೆ. ಅದು ಒಟ್ಟು 2026 ಸಾಲನ್ನೇ ಒಂದು ಹೊಸ ಜನ್ಮ, ಹೊಸ ಆರಂಭ ಮತ್ತು ಹೊಸ ಯಶಸ್ಸಿನ ಹಾದಿಗೆ ಕೊಂಡೊಯ್ಯಲಿದೆ. ನಿಮ್ಮಿಂದ ದೂರ ಹೋಗಿದ್ದ ಯಾವುದೇ ವಿಷಯ, ಒಂದು ಅವಕಾಶ, ಒಂದು ಸಂಬಂಧ, ಒಂದು ಉದ್ಯೋಗ ಅಥವಾ ಒಂದು ಕನಸು ಈಗ ಅದೇ ಮರಳಿ ಬರುತ್ತದೆ. ಅಥವಾ ಅದಕ್ಕಿಂತಲೂ ಶಕ್ತಿಶಾಲಿ, ಉತ್ತಮ ಮತ್ತು ನಿಮ್ಮ ಭಾಗ್ಯಕ್ಕೆ ಸಂಪೂರ್ಣ ಸರಿಹೊಂದುವ ಒಂದು ಹೊಸ ವಿಕಲ್ಪ ನಿಮ್ಮ ಬದುಕಿನಲ್ಲಿ ಪ್ರವೇಶಿಸಲಿದೆ. ಈ ಬದಲಾವಣೆಯ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳಲು ಕೇವಲ ಎರಡು ದಿನಾಂಕಗಳನ್ನು ನೆನಪಿನಲ್ಲಿ ಇಡಿ. 5 ಡಿಸೆಂಬರ್ 2025, 1 ಜೂನ್ 2026, ಇವೇ ಎರಡು ಕ್ಷಣಗಳು, ಭಾಗ್ಯದ ಬೀಗ ತೆರೆಯುವ ಕ್ಷಣಗಳು. ಈಗ ಆಲ್ರೆಡಿ ಜೂನ್ ಅಂದರೆ ನಾವು ಡಿಸೆಂಬರ್ 1ನ್ನು ಕಳೆದಿದ್ದೇವೆ, ಡಿಸೆಂಬರ್ 5ನ್ನು ಕೂಡ ಕಳೆದಿದ್ದೇವೆ. ಇನ್ನು ನೆಕ್ಸ್ಟ್ 2026 ಜೂನ್ 1ನೇ ತಾರೀಕಿಗೆ ನಾವು ಕಾಯ್ತಾ ಇರ್ತೀವಿ. ನಿಮ್ಮ ಪಕ್ಷದಲ್ಲಿ ನಿಂತುಕೊಳ್ಳುವ ಕ್ಷಣಗಳು, ನಿಮ್ಮ ಶ್ರಮ, ಸಂಘರ್ಷ, ತಪಸ್ಸು ಎಲ್ಲವೂ ಫಲ ಪಡೆಯುವ, ಅಂದರೆ ಫಲ ಪಡೆದುಕೊಂಡು ಹಲವು ಪಟ್ಟು ಹೆಚ್ಚಾಗಿ ಮರಳಿ ಬರುವ ಕ್ಷಣಗಳು. ಈ ಭವಿಷ್ಯವಾಣಿಯಲ್ಲಿ ನಾವು ಮಕರ ರಾಶಿಯ 2026ರ ಅತ್ಯಂತ ಆಶ್ಚರ್ಯಕರ ಭವಿಷ್ಯವಾಣಿಗಳನ್ನು ತಿಳಿಸುತ್ತಿದ್ದೇನೆ. ಇವು ನಿಮ್ಮ ಬದುಕಿನ ಪ್ರತಿಯೊಂದು ಅಧ್ಯಾಯವನ್ನು ಬದಲಾಯಿಸುವಂತಹವು. ಇವುಗಳು ಹಿಂದೆ ಗಾಢ ಜ್ಯೋತಿಷ್ಯ ಸತ್ಯವಿದೆ ಮತ್ತು ಕೊನೆಯಲ್ಲಿ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುವ ಕೆಲವು ಶಕ್ತಿಶಾಲಿ ಉಪಾಯಗಳನ್ನು ನೀಡುತ್ತೇನೆ ಸ್ನೇಹಿತರೆ. ಆದ್ದರಿಂದ ಈ ಭವಿಷ್ಯವಾಣಿಯನ್ನು ಕೊನೆಯವರೆಗೂ ಆಲಿಸಿ, ಏಕೆಂದರೆ 2026 ಕೇವಲ ಒಂದು ವರ್ಷವಲ್ಲ, ಅದು ನಿಮ್ಮ ಬದುಕಿನ ಹೊಸ ದಿಕ್ಕು, ಹೊಸ ಗುರುತು ಮತ್ತು ಹೊಸ ಉದಯವಾಗಲಿದೆ. ಮತ್ತೆ ಒಂದನೇ ಭವಿಷ್ಯವಾಣಿ: ಕಳೆದು ಹೋದ ಅವಕಾಶ ಮರಳಿ ಬರುತ್ತದೆ ಅಥವಾ ಅದಕ್ಕಿಂತ ಉತ್ತಮವಾದದ್ದು ಸಿಗುತ್ತದೆ. ದೇವಗುರು ಬೃಹಸ್ಪತಿ ನಿಮ್ಮ ಜಾತಕದ ಆರನೇ ಭಾವದಲ್ಲಿ ಪ್ರವೇಶಿಸಿದಾಗ ಅದು ಬಹಳ ವಿಶೇಷ ಸಂಕೇತ. ಕಳೆದು ಹೋದ ಅವಕಾಶಗಳು ಮರಳಿ ಬರುತ್ತದೆ ಮತ್ತು ಅಥವಾ ಅವುಗಳಿಗಿಂತಲೂ ದೊಡ್ಡ, ಉತ್ತಮ ಮತ್ತು ನಿಮಗೆ ಸರಿಹೊಂದುವ ಹೊಸ ಅವಕಾಶಗಳು ಒಡ್ಡಿಕೊಂಡು ಬರುತ್ತವೆ. ಹಲವು ವರ್ಷಗಳ ಹಿಂದೆ ಬಿಟ್ಟು ಉದ್ಯೋಗ, ಒಂದು ಹೆಜ್ಜೆ ದೂರದಲ್ಲಿ ತಪ್ಪಿಸಿಕೊಂಡು ಪದವಿ ಅಥವಾ ನೀವು ಎಲ್ಲವನ್ನು ಹಾಕಿ ಸೋತ ಕನಸು, ಇವೆಲ್ಲವೂ 2026 ಆರಂಭದಲ್ಲಿ ಹೊಸ ಹೊಳಪು, ಹೊಸ ಶಕ್ತಿ ಮತ್ತು ಹೊಸ ಸಾಧ್ಯತೆಗಳೊಂದಿಗೆ ಮರಳಿ ಬರಬಹುದು. ಬೃಹಸ್ಪತಿಯ ಈ ಚಲನೆ ಒಬ್ಬ ವ್ಯಕ್ತಿ ಮನೆಯಿಂದ ಹೊರಟು ಅರ್ಧ ದಾರಿಯಲ್ಲಿ ಮುಖ್ಯ ಕೆಲಸ ಮರೆತಿದ್ದೇವೆ ಎಂದು ನೆನಪಾಗಿ ತಕ್ಷಣ ಮರಳಿ ಅದನ್ನು ಮುಗಿಸುವಂತೆ, ಅಂತಹ ಶಕ್ತಿಯೇ ಈಗ ನಿಮ್ಮ ಬದುಕಿಗೆ ಮರಳುತ್ತಿದೆ. ಆದ್ದರಿಂದ ಯಾವುದೇ ಅವಕಾಶ ಶಾಶ್ವತವಾಗಿ ಕೈಯಿಂದ ಹೋಯಿತೆಂದು ಭಾವಿಸಿದ್ದರೆ ಆ ಚಿಂತೆ ಬಿಡಿ.
ಭಾಗ್ಯ ಅದನ್ನು ಮತ್ತೆ ನಿಮ್ಮ ಒಡಲಲ್ಲಿ ಇಡಬಲ್ಲದು, ಇಲ್ಲವೇ ಅದಕ್ಕಿಂತ ಶ್ರೇಷ್ಠವಾದದನ್ನು ಸಿದ್ಧವಾಗಿರಿಸಿಟ್ಟಿದೆ. ಎರಡನೇ ಭವಿಷ್ಯವಾಣಿ, 5 ಡಿಸೆಂಬರ್ನಿಂದ ಉದ್ಯೋಗದಲ್ಲಿ ನಿಮ್ಮ ಬದಲಾವಣೆ. 5 ಡಿಸೆಂಬರ್ 2025 ಸಂಜೆ 5:25 ನಿಮಿಷದ ಸಮಯದ ಮಕರ ರಾಶಿಯವರಿಗೆ ಆಕಾಶೀಯ ಅಲಾರಂನಂತೆ ಈ ಕ್ಷಣದಲ್ಲಿ ದೇವಗುರು ಬೃಹಸ್ಪತಿ ನಿಮ್ಮ ಉದ್ಯೋಗ ಭಾವದಲ್ಲಿ ಪ್ರವೇಶಿಸುತ್ತಾರೆ. ಇದು ನಿಮ್ಮ ವೃತ್ತಿ ಜೀವನದ ದಿಕ್ಕನ್ನೇ ತಿರುಗಿಸಬಲ್ಲ ಬದಲಾವಣೆ. ಹೊಸ ಉದ್ಯೋಗ ಆಫರ್, ಅನಪೇಕ್ಷಿತ ಪ್ರಮೋಷನ್, ಕೆಲಸದ ಸ್ಥಳದಲ್ಲಿ ಗೌರವ, ನಿಂತು ಹೋದ ಕೆಲಸಗಳ ಪರಿಹಾರ ಹಾಗೂ ಸಕಾರಾತ್ಮಕ ವಾತಾವರಣದ ಆರಂಭ, ಇವೆಲ್ಲವೂ ಈ ಗೋಚರದಿಂದ ಬರುತ್ತದೆ. ಉದ್ಯೋಗ ಹೋಯಿತು, ಇಂಟರ್ವ್ಯೂ ನಿಂತು ಹೋಯಿತು, ಪ್ರಮೋಷನ್ ತಡೆಯಾಯಿತು ಅಥವಾ ವೃತ್ತಿಯಲ್ಲಿ ನಿರಾಸೆ ಹೆಚ್ಚಾಗುತ್ತಿದ್ದು ಎಲ್ಲ ಎನ್ನುವವರಿಗೆ ಡಿಸೆಂಬರ್ ಟರ್ನಿಂಗ್ ಪಾಯಿಂಟ್ ಆಗಿದೆ. ಆಲ್ರೆಡಿ ಡಿಸೆಂಬರನ್ನು ಕಳೆದಿದ್ದೇವೆ. ಹಳೆ ತೊಂದರೆಗಳು ಒಂದೊಂದಾಗಿ ಮಾಯವಾಗಲಿದೆ. ಹೊಸ ದಾರಿಗಳು ಈ 2026ರಲ್ಲಿ ತಾವಾಗಿಯೇ ತೆರೆಯಲಿವೆ. ಇದ್ದಕ್ಕಿದ್ದಂತೆ ಕರೆ ಬರಬಹುದು, ಹಳೆ ಕಂಪನಿಯಿಂದ ಮರಳಿ ಕರೆಯುವ ಪ್ರಸ್ತಾಪ ಬರಬಹುದು, ದೊಡ್ಡ ಅವಕಾಶ ಅಥವಾ ದೀರ್ಘಕಾಲದಿಂದ ನಿಂತಿರುವ ಪ್ರಮೋಷನ್ಗೆ ಮೊಹರ ಬೀಳಬಹುದು. ಸಂಕ್ಷಿಪ್ತವಾಗಿ, ಡಿಸೆಂಬರ್ನಿಂದ ನಿಮ್ಮ ಉದ್ಯೋಗ, ವೃತ್ತಿ ಮತ್ತು ವೃತ್ತಿಪರ ಬೆಳವಣಿಗೆಯಲ್ಲಿ ದೊಡ್ಡ ತಿರುವು ಬಂದಿದೆ. ಮೂರನೇ ಭವಿಷ್ಯವಾಣಿ, ವೃತ್ತಿ ಅಂದರೆ ವೃತ್ತಿಯಲ್ಲಿ ನಿಂತ ಪ್ರಗತಿ ಇದ್ದಕ್ಕಿದ್ದಂತೆ ಆರಂಭವಾಗುತ್ತದೆ. ಬೃಹಸ್ಪತಿಯ ಪಂಚಮ ದೃಷ್ಟಿ ನಿಮ್ಮ ದಶಮ ಭಾವ ಅಂದರೆ ವೃತ್ತಿ ಭಾವ ಮೇಲೆ ಬೀಳುತ್ತಿದ್ದಂತೆ ಒಣಗಿದ ಮರಕ್ಕೆ ಇದ್ದಕ್ಕಿದ್ದಂತೆ ಮಳೆ ಬಂದಂತೆ ಕಳೆದ ತಿಂಗಳಿನಿಂದ ಇರುವ ಸ್ಥೈರ್ಯ, ಅಡೆತಡೆಗಳು, ತಪ್ಪು ತಿಳುವಳಿಕೆಗಳು ಅಥವಾ ಬಾಸಿನ ಅನಾವಶ್ಯಕ ಒತ್ತಡ ಎಲ್ಲವೂ ಕ್ರಮೇಣ ಮಾಯವಾಗುತ್ತದೆ. ಕೆಲಸದ ವಾತಾವರಣ ನಿಮ್ಮ ಪರವಾಗಿ ತಿರುಗುತ್ತದೆ. ಬಾಸಿನ ವರ್ತನೆ ಮೃದುವಾಗುತ್ತದೆ. ಮುಂಚೆ ತಡೆಯಲ್ಪಟ್ಟ ಕೆಲಸಗಳು ಯಾವುದೇ ವಿರೋಧವಿಲ್ಲದೆ ಅನುಮೋದನೆಗೊಳ್ಳುತ್ತದೆ. ದೀರ್ಘಕಾಲದಿಂದ ಅಡ್ಡಿಯಲ್ಲಿರುವ ಪ್ರಮೋಷನ್ ಅಥವಾ ಸಂಬಳ ಹೆಚ್ಚಳದ ಫೈಲ್ ಇದ್ದಕ್ಕಿದ್ದಂತೆ ಸಕ್ರಿಯವಾಗಿ ವೇಗವಾಗಿ ಮುಂದಡಿ ಇಡುತ್ತದೆ. 2026 ಮೊದಲ ತಿಂಗಳಲ್ಲೇ ನಿಮ್ಮ ವೃತ್ತಿ ಒಂದು ಹೊಸ ಶಿಖರದ ಕಡೆ ಏರಲು ಶುರುವಾಗುತ್ತದೆ. ನಾಲ್ಕನೇ ಭವಿಷ್ಯವಾಣಿ, ವಿದೇಶ ಸಂಬಂಧಿತ ಕೆಲಸದಲ್ಲಿ ದೊಡ್ಡ ಲಾಭ. ಬೃಹಸ್ಪತಿಯ ಸಪ್ತಮ ದೃಷ್ಟಿ ನಿಮ್ಮ 12ನೇ ಭಾವದ ಮೇಲೆ ಬೀಳುತ್ತಿದ್ದಂತೆ ವಿದೇಶ ಸಂಬಂಧಿತ ಪ್ರತಿಯೊಂದು ಕೆಲಸದಲ್ಲೂ ಅನಪೇಕ್ಷಿತ ಲಾಭದ ಸಂಕೇತ. ವಿದೇಶ ಪ್ರಯಾಣ, ವೀಸಾ, ವಿದೇಶದಲ್ಲಿ ಓದು ಅಥವಾ ಉದ್ಯೋಗಕ್ಕಾಗಿ ತೊಂದರೆ ಪಡುತ್ತಿದ್ದರೆ 2026ರ ಆರಂಭದಲ್ಲಿ ದಾರಿಗಳು ವೇಗವಾಗಿ ತೆರೆಯುತ್ತವೆ. ತಿಂಗಳಿನಿಂದ ನಿಂತಿದ್ದ ಡಾಕ್ಯುಮೆಂಟ್ ವೆರಿಫಿಕೇಷನ್, ಅನುಮೋದನೆ ಅಥವಾ ಇಂಟರ್ವ್ಯೂ ಯಾವುದೇ ತೊಂದರೆ ಇಲ್ಲದೆ ಮುಂದುವರಿಯುತ್ತದೆ. ವಿದೇಶಿ ಕ್ಲೈಂಟ್, ಕಂಪನಿ ಅಥವಾ ಅಂತಾರಾಷ್ಟ್ರೀಯ ಮಾರುಕಟ್ಟೆಯೊಂದಿಗೆ ಸಂಬಂಧ ಹೊಂದಿದ್ದರೆ ಆದಾಯದಲ್ಲಿ ತೀವ್ರ ಏರಿಕೆ, ದೊಡ್ಡ ಪ್ರಾಜೆಕ್ಟ್, ದೊಡ್ಡ ಒಪ್ಪಂದ ಅಥವಾ ದೀರ್ಘಾವಧಿಯ ಒಡಂಬಡಿಕೆಯೇ ಸಿಗುವ ಸಾಧ್ಯತೆ ಬಹಳ ಜಾಸ್ತಿ. ವಿದೇಶಕ್ಕೆ ಹೋಗುವ ಬಗ್ಗೆ ಗಂಭೀರವಾಗಿ ಯೋಚಿಸದೇ ಇದ್ದವರಿಗೂ ಈ ಅವಧಿಯಲ್ಲಿ ಜಾಗತಿಕ ಸಂಪರ್ಕಗಳು ರೂಪುಗೊಳ್ಳಲಿವೆ. ಐದನೇ ಭವಿಷ್ಯವಾಣಿ, ಉದ್ಯೋಗ ಬದಲಾವಣೆ ಸೂಪರ್ ಲಕ್ಕಿ ಸಮಯ. ಡಿಸೆಂಬರ್ 2025ರಿಂದ ಜೂನ್ 26, 2026ರವರೆಗೆ ಮಕರ ರಾಶಿಯವರಿಗೆ ಉದ್ಯೋಗ ಬದಲಾವಣೆಗೆ ಅತ್ಯಂತ ಶುಭ ಗೋಲ್ಡನ್ ವಿಂಡೋ. ಸರಿಯಾದ ಅವಕಾಶ ಸಿಗದೇ ಇದ್ದರೆ, ಇಂಟರ್ವ್ಯೂನಲ್ಲಿ ತಿರಸ್ಕೃತರಾಗಿದ್ದರೆ ಅಥವಾ ಒಂದೇ ಜಾಗದಲ್ಲಿ ಸ್ಥೈರ್ಯ ಅನುಭವಿಸುತ್ತಿದ್ದರೆ ಈ ಅವಧಿಯಲ್ಲಿ ಭಾಗ್ಯ ವೇಗವಾಗಿ ತಿರುಗಿ ಅತ್ಯಂತ ಶುಭ ಉದ್ಯೋಗ ಬದಲಾವಣೆ ಅವಕಾಶ ತಂದೊಡ್ಡುತ್ತದೆ. ಆತ್ಮವಿಶ್ವಾಸ ಹೆಚ್ಚುತ್ತದೆ. ಸರಿಯಾದ ಜನರೊಂದಿಗೆ ಸಂಪರ್ಕ ರೂಪುಗೊಳ್ಳುತ್ತದೆ. ದೂರದಲ್ಲಿ ಇದ್ದ ಅವಕಾಶಗಳು ಎದುರಿಗೆ ಬಂದು ನಿಂತುಕೊಳ್ಳುತ್ತವೆ. ಉನ್ನತ ಹುದ್ದೆ, ಉತ್ತಮ ಸಂಬಳ, ದೊಡ್ಡ ಕಂಪನಿ ಅಥವಾ ನಿಮ್ಮ ವೃತ್ತಿಯನ್ನು ಸಂಪೂರ್ಣ ಭಿನ್ನ ದಿಕ್ಕಿಗೆ ತೆಗೆದುಕೊಂಡು ಹೋಗುವ ರೋಲ್ ಇವೆಲ್ಲವೂ ಈ ಸಮಯದಲ್ಲಿ ಸಾಧ್ಯ. ಈ ಬದಲಾವಣೆ ಯಶಸ್ವಿಯಾಗಿ ದೀರ್ಘಕಾಲ ಸ್ಥಿರತೆ, ಗೌರವ ಮತ್ತು ವೇಗದ ಬೆಳವಣಿಗೆ ನೀಡುತ್ತದೆ. ಆರನೇ ಭವಿಷ್ಯವಾಣಿ: ರಾಹುವಿನಿಂದ ಹಣ ಬರುತ್ತದೆ, ಚಿಂತೆಯು ಬರುತ್ತದೆ, ಆದರೆ ಬೃಹಸ್ಪತಿ ರಕ್ಷಿಸುತ್ತಾರೆ. ಧನಭಾವದಲ್ಲಿ ಕುಳಿತಿರುವ ರಾಹು 2026ರಲ್ಲಿ ದೊಡ್ಡ ಮತ್ತು ವೇಗದ ಆರ್ಥಿಕ ಅವಕಾಶಗಳನ್ನು ತರುತ್ತಾನೆ. ಆದರೆ ರಾಹು ಎರಡು ದಾರಿಯ ಖಡ್ಗದಂತೆ ಹಣ ಕೊಡುತ್ತಾನೆ, ಆದರೆ ಒಳಗೆ ಬೇಜಾರು, ಭಯ, ಅಸುರಕ್ಷಿತ ಭಾವನೆಯನ್ನು ನೀಡುತ್ತಾನೆ. ಹಣ ಬಂದರೂ ತೃಪ್ತಿ ಇಲ್ಲದಿರಬಹುದು ಅಥವಾ ಅನಪೇಕ್ಷಿತ ಖರ್ಚಿನಲ್ಲಿ ಹೋಗಬಹುದು. ಆದರೆ ಇಲ್ಲಿ ಸಂತೋಷದ ಸಂಗತಿ, ರಾಹುವಿನ ನಕಾರಾತ್ಮಕ ಕ್ರಿಯೆಗಳನ್ನು ಅಂದರೆ ಶ್ರಮಿಸುತ್ತದೆ, ಆರ್ಥಿಕ ಏರಿಳಿತಗಳನ್ನು ಸ್ಥಿರಗೊಳಿಸುತ್ತದೆ, ಬುದ್ಧಿಯನ್ನು ಸಮತೋಲನದಲ್ಲಿ ಇಡುತ್ತದೆ, ಅಂದರೆ ಜೋಕಿ ತೀರ್ಮಾನಗಳಲ್ಲಿ ರಕ್ಷಣೆ ನೀಡುತ್ತದೆ. ಫಲಿತಾಂಶ: ರಾಹು ಕೊಡುವ ಅವಕಾಶಗಳು ಸಿಗುತ್ತದೆ, ಆದರೆ ಅವುಗಳ ಅಸ್ಥಿರತೆ ಮತ್ತು ಚಿಂತೆ ನಿಮ್ಮನ್ನು ಮುಟ್ಟುವುದಿಲ್ಲ. ಹಣ ಬರುತ್ತದೆ, ಉಳಿಯುತ್ತದೆಯೋ? ಏಳನೇ ಭವಿಷ್ಯವಾಣಿ: 1 ಜೂನ್ 1, 2026ರಿಂದ ವಿವಾಹ ಮತ್ತು ಸಂಬಂಧಗಳಲ್ಲಿ ಶುಭ ಸಮಯ ಆರಂಭ. 1 ಜೂನ್ 2026ರಂದು ಬೃಹಸ್ಪತಿ ಉಚ್ಚ ಸ್ಥಿತಿಯಲ್ಲಿ ನಿಮ್ಮ ಸಪ್ತಮ ಭಾವದಲ್ಲಿ ಪ್ರವೇಶಿಸುತ್ತಾರೆ. ಇದು ಸಂಬಂಧ, ವಿವಾಹ ಮತ್ತು ಪಾಲುದಾರಿಕೆಯ ಕ್ಷೇತ್ರದಲ್ಲಿ ಅತ್ಯಂತ ಶುಭ ಮತ್ತು ಪರಿವರ್ತನಾಕಾರಿ ಸಮಯದ ಸಂಕೇತ. ಅವಿವಾಹಿತರಿಗೆ ಸರಿಯಾದ ಗೌರವ, ತಿಳುವಳಿಕೆ, ಸ್ಥಿರತೆ, ದೀರ್ಘಕಾಲಿಕ ಸುಖ ತರುವ ಒಂದು ಸಂಬಂಧಗಳು ತಾವಾಗಿಯೇ ಬರುತ್ತದೆ. ಒಡನಾಟದಲ್ಲಿ ಗೊಂದಲ, ದೂರ ಅಥವಾ ಭಾವನಾತ್ಮಕ ಶೀತಲತೆ ಇದ್ದವರಿಗೆ ಮತ್ತೆ ಸಂಧಾನ, ಸಂವಾದ ಮತ್ತು ನಂಬಿಕೆ ಮರಳುತ್ತದೆ. ವಿವಾಹಿತರಿಗೆ ಹೊಸ ಮಾಧುರ್ಯ, ಸಹಕಾರ ಮತ್ತು ಮಾನಸಿಕ ಶಾಂತಿ. ವ್ಯಾಪಾರಿಗಳಿಗೆ ಪಾಲುದಾರಿಕೆಯಿಂದ ಲಾಭ, ದೊಡ್ಡ ಒಪ್ಪಂದಗಳ, ಹೊಸ ಸಹಯೋಗಿಗಳ ಮತ್ತು ಸ್ಥಿರ ವ್ಯಾಪಾರ ಬೆಳವಣಿಗೆ. ಎಂಟನೇ ಭವಿಷ್ಯವಾಣಿ: ಅದು ಡೀಲ್, ಅದು ಅಧೂರ ಡೀಲ್, ಅಧೂರ ವ್ಯಾಪಾರ ಮತ್ತೆ ಪೂರ್ಣವಾಗುತ್ತದೆ. ಅಂದರೆ ಅರ್ಧ ಆಗಿರುವ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತದೆ. ಯಾವ ವ್ಯಾಪಾರಿಗಳು ಅಥವಾ ಉದ್ಯಮಿಗಳು ಒಂದು ಡೀಲ್ ಮಧ್ಯಮದಲ್ಲಿ ನಿಂತು ಹೋಯಿತು, ದೊಡ್ಡ ಪ್ರಾಜೆಕ್ಟ್ ತಡೆ ಆಯಿತು ಅಥವಾ ಮುಖ್ಯ ಗ್ರಾಹಕರ ಅಂದರೆ ಯಾವುದೇ ಕೆಲಸ ಗ್ರಾಹಕ ಸಂಪರ್ಕ ಕಳೆದು ಹೋಯಿತು, 2026 ಮಧ್ಯಭಾಗದ ನಂತರ ಅದು ಎಲ್ಲವೂ ಪೂರ್ಣಗೊಳ್ಳುತ್ತದೆ. ಇದಕ್ಕಿಂತಂತೆ ಪುನರ್ಜೀವ ಹೊಂದುತ್ತದೆ. ಉಚ್ಚ ಬೃಹಸ್ಪತಿಯ ಶಕ್ತಿ ನಿಮ್ಮ ಅಧೂರ ವ್ಯಾಪಾರ ಚಕ್ರಗಳಿಗೆ ಮತ್ತೆ ಚೈತನ್ಯ ನೀಡುತ್ತದೆ. ಹಳೆಯ ಗ್ರಾಹಕರು ಮರಳುತ್ತಾರೆ, ನಿಂತ ಒಪ್ಪಂದಗಳು ಮತ್ತೆ ಸಕ್ರಿಯವಾಗುತ್ತವೆ. ಆರ್ಥಿಕ ಅಥವಾ ತಾಂತ್ರಿಕ ಕಾರಣದಿಂದ ನಿಂತ ಪ್ರಾಜೆಕ್ಟ್ಗಳು ವೇಗ ಪಡೆಯುತ್ತವೆ. ಸ್ನೇಹಿತರೆ, ನೀವು ಸಂಪೂರ್ಣ ಕಳೆದುಕೊಂಡಿದ್ದೇವೆ ಎಂದು ಬಿಟ್ಟಿದ್ದ ಅವಕಾಶಗಳು ಹೊಸ ಮತ್ತು ಹೆಚ್ಚು ಲಾಭದಾಯಕ ರೂಪದಲ್ಲಿ ಮರಳುತ್ತವೆ. ಒಂಬತ್ತನೇ ಭವಿಷ್ಯವಾಣಿ: 2026ರ ಅತಿ ದೊಡ್ಡ ಉಡುಗೊರೆ ಲಾಭದಲ್ಲಿ ಭಾರಿ ಏರಿಕೆ. ಬೃಹಸ್ಪತಿಯ ಪಂಚಮ ದೃಷ್ಟಿ ಲಾಭಭಾವದ ಮೇಲೆ ಬೀಳುತ್ತಿದ್ದಂತೆ 2026 ನಿಮಗೆ ಆರ್ಥಿಕ ಉನ್ನತಿ ಮತ್ತು ಇಚ್ಛಾಪೂರ್ತಿಯ ಅಸಾಧಾರಣ ವರ್ಷವಾಗುತ್ತದೆ. ಆದಾಯ ಕೇವಲ ಹೆಚ್ಚುವುದಿಲ್ಲ, ಸ್ಥಿರ, ಬಲಿಷ್ಠ ಮತ್ತು ನಿರಂತರವಾಗಿ ಏರುತ್ತಾ ಸಾಗುತ್ತದೆ. ದೊಡ್ಡ ಲಾಭ, ಪ್ರಮೋಷನ್, ಬೋನಸ್, ಇಂಟೆನ್ಸಿವ್ ಅಥವಾ ವಿಶೇಷ ಆರ್ಥಿಕ ಸಾಧನೆಗಾಗಿ ಕಾಯುತ್ತಿದ್ದವರ ಇಚ್ಛೆಗಳು ಪೂರೈಸಲಿವೆ. ವ್ಯಾಪಾರಿಗಳಿಗೆ ದೊಡ್ಡ ಒಪ್ಪಂದ, ದೀರ್ಘಕಾಲ ಲಾಭ ತರುವ ಗ್ರಾಹಕ, ಉದ್ಯೋಗಿಗಳಿಗೆ ಹೆಚ್ಚು ಆದಾಯ ಮಾರ್ಗಗಳು, ಸಂಬಳ ಏರಿಕೆ, ಸ್ಥಾನಮಾನ ಸುಧಾರಣೆ. 10ನೇ ಭವಿಷ್ಯವಾಣಿ: ಸಂಘರ್ಷ ಕಡಿಮೆ, ಫಲಿತಾಂಶ ಹೆಚ್ಚು. ತೃತೀಯ ಭಾವದಲ್ಲಿರುವ ಶನಿ ನಿಮ್ಮ ಶ್ರಮ, ಪ್ರಯತ್ನ, ಸಂಘರ್ಷವನ್ನು ಹೆಚ್ಚಿಸುತ್ತಾನೆ. ಪ್ರತಿ ಕೆಲಸಕ್ಕೂ ಅಪೇಕ್ಷಿತ ಹೆಚ್ಚು, ಅಂದರೆ ಅಪೇಕ್ಷೆಗಿಂತ ಹೆಚ್ಚು ಸಮಯ, ಶಕ್ತಿ ಬೇಕಾಗುತ್ತದೆ. ಆದರೆ 2026ರಲ್ಲಿ ಬೃಹಸ್ಪತಿಯ ನವಮ ದೃಷ್ಟಿ ಈ ಸಮೀಕರಣವನ್ನೇ ಬದಲಾಯಿಸುತ್ತದೆ. ಶನಿಯ ಕಾಠಿಣ್ಯವನ್ನು ಮೃದುಗೊಳಿಸುತ್ತದೆ, ಶ್ರಮದ ಹೊರೆ ತಗ್ಗಿಸುತ್ತದೆ, ಸಂಘರ್ಷ ಕಡಿಮೆಗೊಳಿಸುತ್ತದೆ. ಮುಂಚೆ 10 ಪ್ರಯತ್ನಗಳಲ್ಲಿ ಒಂದು ಫಲ ಸಿಗುತ್ತಿದ್ದರೆ ಈಗ 4 ಪ್ರಯತ್ನದಲ್ಲಿ 5 ಫಲ ಸಿಗುತ್ತದೆ. ಕೆಲಸಗಳು ವೇಗವಾಗಿ ಮುಗಿಯುತ್ತವೆ, ಅಡೆತಡೆಗಳು ಒಡೆಯುತ್ತವೆ, ಕಾರ್ಯಕ್ಷಮತೆ ಪಟ್ಟಿ ಹೆಚ್ಚುತ್ತದೆ. ಮಕರ ರಾಶಿ 2026ನ್ನು ಸಂಪೂರ್ಣ ಶುಭ, ಸ್ಥಿರ ಮತ್ತು ಪ್ರಗತಿಯಿಂದ ತುಂಬಿಸಲು ಈ 5 ಉಪಾಯಗಳು ಅತ್ಯಂತ ಶಕ್ತಿಶಾಲಿ. ಒಂದು, ಸೋಮವಾರ ಶಿವಲಿಂಗಕ್ಕೆ ಶುದ್ಧ ಜಲ ಅರ್ಪಿಸಿ. ವೃತ್ತಿ ರುಕಾವಟುಗಳು ದೂರವಾಗುತ್ತವೆ, ಗೌರವ ಅವಕಾಶಗಳು ಬರುತ್ತವೆ. ಗುರುವಾರ ಹಳದಿ ಬಟ್ಟೆ, ಹಳದಿ ದಾಲ್ ಅಥವಾ ಯಾವುದೇ ಹಳದಿ ವಸ್ತು ದಾನ ಮಾಡಿ. ಬೃಹಸ್ಪತಿಯ ಕೃಪೆ ಬಲಗೊಳ್ಳುತ್ತದೆ, ಭಾಗ್ಯದ ಜೊತೆಗೂಡುತ್ತದೆ, ನಿರ್ಣಯ ಶಕ್ತಿ ಸುಧಾರಿಸುತ್ತದೆ. ರಾಹು ಪ್ರಭಾವ ಸಮತೋಲನಕ್ಕಾಗಿ ಬೆಳ್ಳಿಯ ಒಂದು ಚಿಕ್ಕ ತುಂಡು ಯಾವಾಗಲೂ ಜೊತೆಯಲ್ಲಿಡಿ. ಹಣದ ಅಸ್ಥಿರತೆ ತಡೆಯುತ್ತದೆ, ಅನಪೇಕ್ಷಿತ ಖರ್ಚು ಕಡಿಮೆಯಾಗುತ್ತದೆ, ಮಾನಸಿಕ ಶಾಂತಿ ಉಳಿಯುತ್ತದೆ. ಮಂಗಳವಾರ ಶ್ರದ್ಧೆಯಿಂದ ಹನುಮಾನ್ ಚಾಲೀಸ ಪಠಿಸಿ. ಸ್ಪರ್ಧೆಯಲ್ಲಿ ಗೆಲುವು ನಿಮಗೆ ಖಚಿತ ಬುತ್ತಿ ಅಂತ ಹೇಳ್ಬೋದು. ಮತ್ತು ಆತ್ಮವಿಶ್ವಾಸ, ಶಕ್ತಿ ಏರಿಕೆ. ಶನಿವಾರ ಹರಿಯುವ ನೀರಿನಲ್ಲಿ ಒಂದು ಕಪ್ಪು ಎಳ್ಳು ಹಾಕಿ. ಶನಿಯ ಕಾಠಿಣ್ಯ ಕಡಿಮೆ, ಸಂಘರ್ಷ ಲಘು, ಶ್ರಮದ ಫಲ ವೇಗವಾಗಿ ಮತ್ತು ಸ್ಪಷ್ಟವಾಗಿ ಸಿಗುತ್ತದೆ. ಪ್ರಿಯ ಮಕರ ರಾಶಿಯವರು, 2026 ನಿಮಗೆ ಸಂಘರ್ಷ, ಭಯ, ಅನಿಶ್ಚಿತೆಯ ವರ್ಷವಲ್ಲ. ಅದು ನಿಮ್ಮ ಪುನರ್ಜನ್ಮ, ಕರ್ಮಶಕ್ತಿಯ ಎಚ್ಚರ ಮತ್ತು ಶ್ರಮದ ಫಲಗಳ ಮರುಕಳಿಕೆಯ ವರ್ಷವಾಗಲಿದೆ. ನೀವು ಮಾಡಿದ ಎಲ್ಲ ತಪಸ್ಸು, ಧೈರ್ಯ, ತಾಳ್ಮೆ ಇವೆಲ್ಲವೂ ಮೇಲೆ ದೇವಗುರು ಬೃಹಸ್ಪತಿಯ ದಿವ್ಯ ಆಶೀರ್ವಾದ ಧಾರಾಳವಾಗಿ ಸುರಿಯಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇದೆ ಈ ವರ್ಷ ನಿಮಗೆ ಮಕರ ರಾಶಿಯವರಿಗೆ ಅಂತ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದೇನೆ. ದೇವಗುರು ಬೃಹಸ್ಪತಿಯ ದಿವ್ಯ ಆಶೀರ್ವಾದ ಧಾರಾಳವಾಗಿ ನಿಮ್ಮ ಮೇಲೆ, ಅಂದರೆ ಮಕರ ರಾಶಿಯವರ ಮೇಲೆ ಸುರಿಯಲಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ. ಈ ಹೊಸ ವರ್ಷದಲ್ಲಿ ಹೊಸ ಫಲಗಳನ್ನು ನೀವು ಮಕರ ರಾಶಿಯವರು ತಾಳ್ಮೆಯಿಂದ ಇದ್ದರೆ ಹೊಸ ಫಲಗಳನ್ನು ನೀವು ಅನುಭವಿಸ್ತೀರಾ. ಎಲ್ಲ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇಷ್ಟು ವರ್ಷ ಪಟ್ಟ ಕಷ್ಟಕ್ಕೆ ಒಳ್ಳೆಯ ಪ್ರತಿಫಲ ಸಿಗುತ್ತೆ. ಶನಿ ಸಾಡೆ ಸಾತಿಯಿಂದ ಮುಕ್ತಿಯನ್ನು 2025ರಲ್ಲೇ ಹೊಂದಿದ್ದೀರಾ, ಒಳ್ಳೆಯದಾಗುತ್ತೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.